Shivamogga ಜಿಲ್ಲೆ ಸೊರಬ ತಾಲೂಕಿನ ಜಡೆ ಹೋಬಳಿ ಶಂಕರಿಕೊಪ್ಪ ಗ್ರಾಮದ ರೈತರು ತಮ್ಮ ಪೂರ್ವಜರ ಕಾಲದಿಂದಲೂ ಸಾಗುವಳಿ ಮಾಡುತ್ತಾ ಬಂದಿದ್ದ ಗೇಣಿ ಭೂಮಿಯನ್ನು ಅಧಿಕಾರಿಗಳು ನಕಲಿ ಸಹಿ ಮಾಡಿ ಸರ್ಕಾರಿ ದಾಖಲೆಗಳನ್ನು ತಿದ್ದುಪಡಿ ಮಾಡಿರುವ ಬಗ್ಗೆ ಮರು ಪರಿಶೀಲಿಸುವಂತೆ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಸೊರಬ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಇದು ಕಚೇರಿ ಪ್ರತಿ ಅಲ್ಲ, ಕಚೇರಿ ಪ್ರತಿ ಕಚೇರಿ ಇರಬೇಕೇ ವಿನಃ ಅರ್ಜಿದಾರ ಹತ್ರ ಹೋಗಿಲ್ಲ. ಆದ್ರೆ ಇಲ್ಲಿ ಅರ್ಜಿದಾರರ ಪ್ರತಿಯನ್ನ ಇವರು ಹೋಗಿ ಅಲ್ಲಿ ಸೇರಿಸಿದ್ದಾರೆ ಅನ್ನೋದಕ್ಕೆ ಇದೊಂದು ಸ್ಪಷ್ಟವಾಗಿರ್ತಕ್ಕಂಥ ಅನುಮಾನ ಇದು ಕೂಡ ಇದೆ. ಹಾಗಾಗಿ ಈ ಎಲ್ಲಾ ದಾಖಲೆಗಳನ್ನ ನೋಡಿದ್ರೆ ನಾವು ಮತ್ತೆ ಏನು ಎಂ ಭಗವಾನ್ ಸರ್ ಅವರ ಅವಧಿನಲ್ಲಿ ಮಾಡಿರ್ತಕ್ಕಂಥ ಸಿಗ್ನೇಚರ್ ಅನ್ನ ನಾವು 6 ಕಾಪಿ ತೆಗೆಸಿದೀವಿ. ಅವರ CTC ಪ್ರತಿಯನ್ನ ತೆಗೆಸಿದ್ದೇವೆ. ಅದರಲ್ಲೂ ಕೂಡ ಆ ಸೈನಿಗೂ ಈ ಸೈನಿಗೂ ಕೂಡ ತುಂಬಾ ವ್ಯತ್ಯಾಸಗಳು ಕಂಡು ಬರ್ತಾ ಇದೆ. ತಾವು ಇದನ್ನ ಪರಿಶೀಲನೆ ಮಾಡಬಹುದು. ಇದಾದ ನಂತರದಲ್ಲಿ ಮತ್ತೆ ಅವರು ಏನು ಉಪ ಖಜಾನೆಗೆ ಕೊಟ್ಟಿರ್ತಕ್ಕಂಥ ಒಂದು ಪ್ರತಿಯನ್ನು ತಗೊಂಡಿವಿ, ಅವರು ಸೈನ್ ಮಾಡಿದ್ದಕ್ಕೆ 2004ರಲ್ಲಿ. ಅದರಲ್ಲೂ ಕೂಡ ಸೈನ್ ಡಿಫರೆನ್ಸ್ ಇದೆ.
ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಡಿಎಸ್ಎಸ್ ತಾಲೂಕು ಸಂಚಾಲಕ ಮಹೇಶ್ ಶಕುನವಳ್ಳಿ ಮಾತನಾಡಿ, ಶಂಕರಿಕೊಪ್ಪ ಗ್ರಾಮದ ಸರ್ವೆ ನಂಬರ್ 3, 4, 6, 24, 30, 47 ಮತ್ತು ತಲಗಂಡೆ ಗ್ರಾಮದ ಸರ್ವೆ ನಂಬರ್ 118ರಲ್ಲಿ ಶಾನ್ಭೋಗಿ ಉಂಬಳಿ ಜಮೀನುಗಳನ್ನು ಯಾವುದೇ ಅರ್ಜಿ ಇಲ್ಲದೆ, ಕಡತ ಇಲ್ಲದೆ ನಕಲಿ ದಾಖಲೆ ಸೃಷ್ಟಿಸಿ ಕಲಂ 5/1 ಅಡಿಯಲ್ಲಿ ಪುನರ್ ಮಂಜೂರು ಆದೇಶ ಮಾಡಿರುವುದು ಅನುಮಾನಾಸ್ಪದವಾಗಿದ್ದು, ಅಂದಿನ ತಹಶೀಲ್ದಾರ್ ಅವರ ಸಹಿಯನ್ನ ನಕಲು ಮಾಡಿರುವ ಬಗ್ಗೆ ಅನುಮಾನ ಮೂಡುತ್ತಿದೆ. ಸದರಿ ಸಹಿ ನೋಂದಣಿಗೆ ಆಗುತ್ತಿಲ್ಲ. 2004ರಲ್ಲಿ ತಹಶೀಲ್ದಾರ್ ಎಂಎಂ ಭಗವಾನ್ ಅವರ ಸಹಿ ತಿದ್ದುಪಡಿ ಮಾಡಲಾಗಿದೆ. ಆದೇಶವನ್ನ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳುಹಿಸಿ ದಾಖಲೆಯ ನೈಜತೆಯನ್ನ ಪರಿಶೀಲಿಸಬೇಕು, ತಪ್ಪಿತಸ್ಥರ ವಿರುದ್ಧ ಕ್ರಮ ಜರುಗಿಸಬೇಕು ಎಂದು ತಿಳಿಸಿದರು.
ಇವತ್ತು ಈ ದಿನ ನಾವು ಏನು ಸುಳ್ಳು ದಾಖಲೆಗಳನ್ನ ಏನು ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಿ ನಮ್ಗೆ ಅನುಮಾನ ಇದೆ. ಏನು ಈ ರಿಗ್ರಾಂಟ್ ಕಾಪಿಯನ್ನ ಹಾಜರುಪಡಿಸಿದ್ದಾರೆ. ಈ ರಿಗ್ರಾಂಟ್ ಕಾಪಿಯನ್ನ ಮಾನ್ಯ ತಹಸೀಲ್ದಾರ್ ದಂಡಾಧಿಕಾರಿಗಳು ಸೊರಬರವರು FSL ಬರೀಬೇಕು, ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಬರೀಬೇಕು. ಈ ಸೈನ್ ಅನ್ನ ಯಾರು ಡೂಪ್ಲಿಕೇಟ್ ಮಾಡಿದಾರೆ ಅನ್ನೋದನ್ನ ಕಂಡುಹಿಡಿಯಬೇಕು. ಸಂಬಂಧಪಟ್ಟ ಹಾಗೆ ಅವರ ಇಲಾಖೆಯಲ್ಲಿನೇ ಇದು ಈಗ ಸೇರ್ಪಡೆ ಮಾಡಿದ್ರೆ ಆ ಸಿಬ್ಬಂದಿ ಮೇಲೆ ಕ್ರಮ ಕೈಗೊಳ್ಳಬೇಕು. ಮತ್ತೆ ಇನ್ನು ಯಾರು ರೆಡಿ ಮಾಡಿ ಕೊಟ್ಟಿದಾರಲ್ಲ ಇವರಿಗೆ ಕ್ರಿಮಿನಲ್ ಕೇಸನ್ನ ಮಾಡಬೇಕು. ಇಲ್ಲದೆ ಹೋದ್ರೆ ಈ ತಾಲೂಕಿನಲ್ಲಿ ಈ ರೀತಿ ಆದ್ರೆ ಬಡವರು ಬಗ್ಗರು ಬದುಕೋದು ಬಹಳ ಕಷ್ಟ ಆಗ್ತಾ ಇದೆ. ಒಂದಿಷ್ಟು ಅನುಮಾನಗಳಿವೆ. ಒಂದಿಷ್ಟು ಏನಪ್ಪಾ ಅಂತಂದ್ರೆ ಡೂಪ್ಲಿಕೇಟ್ ಮಾಡ್ಲಿಕ್ಕೆ ಅಂತಾನೆ ಇವರು ರೆಡಿ ಮಾಡ್ಕೊಂತ ಇರೋದು. ಡೂಪ್ಲಿಕೇಟ್ ಮಾಡೋದು ಯಾರ್ದೋ ಮನೆ ಮುರಿಯೋ ಕೆಲಸ ಇವ್ರದ್ದು. ಹೀಗೆ ಸುಮ್ಮನೆ ಬಿಟ್ಟು ಬಿಟ್ರೆ ನಾವು ಈ ತಾಲೂಕಲ್ಲಿ ಕೇಳದೆ ಹೋದ್ರೆ ಮುಂದೊಂದಿನ ಈ DC, ಈ ಜಿಲ್ಲೆಯ ಜಿಲ್ಲಾಧಿಕಾರಿ ಸಹಿನೂ ಕೂಡ ಡೂಪ್ಲಿಕೇಟ್ ಮಾಡ್ಕೊಂಡು ಮತ್ತೊಬ್ಬರ ಮನೆ ಮುರಿಯುವಂತ ಕೆಲಸ ಆಗ್ತಾ ಇದೆ. ಹಾಗಾಗಿ ಮಾನ್ಯ ತಹಸೀಲ್ದಾರ್ ಅವರು ಇದನ್ನ ಗಂಭೀರ ಪ್ರಕರಣ ಅಂತೇಳಿ ಪರಿಗಣಿಸಬೇಕು. ಏನ್ ಈ ಅನುಮಾನಾಸ್ಪದ ರಿಗ್ರೆಂಟ್ ಕಾಪಿಯನ್ನ FSL ಗೆ ಕಳಿಸಿ ಇದರ ವರದಿಯನ್ನ ತರಿಸ್ಬೇಕಂತೇಳಿ ತಮ್ಮ ಮೂಲಕ ಆಗ್ರಹನ ಮಾಡ್ತಾ ಇದ್ದೀವಿ. ಈ ಸಂಬಂಧಪಟ್ಟಂಗೆ ಮಾನ್ಯ ತಹಸೀಲ್ದಾರಿಗೆ ಆಗಲೇ ಮನವಿಯನ್ನು ಕೂಡ ಕೊಟ್ಟು ಬಂದಿದ್ದೇವೆ. ನಿಮ್ಮ ಮುಖಾಂತರ ಈ ರಾಜ್ಯದಲ್ಲಿ ಬಹಳ ಪ್ರಾಮುಖ್ಯತೆ ಕೊಟ್ಟು ಇದನ್ನ ಪ್ರಚಾರ ಪಡಿಸಬೇಕು. ಇಲ್ಲ ಅಂದ್ರೆ ಈ ರೀತಿಯ ಪ್ರಕರಣಗಳು ಈ ತಾಲೂಕಿನಲ್ಲಿ ಮತ್ತೆ ಉದ್ಭವಿಸಬಾರದು ಅಂತೇಳಿ ತಮ್ಮ ಮೂಲಕ ಕೇಳ್ಕೊಳ್ತಾ ಇದ್ದೀವಿ.
ಮೇಲಾಧಿಕಾರಿಗಳ ಸಹಿ ನಕಲು ಮಾಡಿ ಬಡವರ ಭೂಮಿಯನ್ನ ಕಬಳಿಸಲು ಮುಂದಾಗಿರುವ ಕಾಣದ ಭೂ ಕಬಳಿಕೆದಾರರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಈ ಸಂದರ್ಭದಲ್ಲಿ ರಾಜ್ಯ ವಿಭಾಗೀಯ ಸಂಚಾಲಕ ಗುರುರಾಜ್, ಜಿಲ್ಲಾ ಸಂಚಾಲಕ ಬಂಗಾರಪ್ಪ ನಿಟ್ಟಕ್ಕಿ, ಹರೀಶ್ ಚಿಟ್ಟೂರು, ರೇವಪ್ಪ ಹಿರೇಚೌಟಿ, ಪರಮೇಶ್ವರ ಚನ್ನಪಟ್ಟಣ, ಪ್ರಭು ಹಿರೇಚೌಟಿ, ಶಂಕರಿಕೊಪ್ಪ ಗ್ರಾಮಸ್ಥರಾದ ಪ್ರಕಾಶ್ ಹಬೀರ್, ಮೈಲಾರಪ್ಪ ಮಾಲ್ತೇಶ್, ಶ್ರೀಕಾಂತ್, ರಾಜಶೇಖರಪ್ಪ, ಚಂದ್ರಪ್ಪ, ಪ್ರವೀಣ, ಮಾಲ್ತೇಶ್ ಬಿ ಇದ್ದರು. Sandeep UL 9 Live News, Soraba.